ಆ, ಒಂದು ಮಾಹಿತಿಯ ಪ್ರಕಾರ ಆ, ಕೆಲವು ಏವಿಯೇಷನ್ ಎಕ್ಸ್ಪರ್ಟ್ಸು ಮತ್ತು ಎಕ್ಸ್ ಪೈಲಟ್ಸ್ಗಳು ಈ ಹಿಂದೆ ಕೂಡ ಈ ಅಹಮದಾಬಾದಿನ ಏರ್ಪೋರ್ಟ್ ಒಂದಿದೆಯಲ್ವಾ, ಇದು ಇಪ್- ಕಳೆದ ಇಪ್ಪತ್ತೈದು ವರ್ಷದ ಆಚೆ ಇದ್ದಂತಹ ಒಂದು ಸೇಫ್ಟಿ ಮೆಷರ್ಮೆಂಟ್ ಕೆಲವು ಪ್ಯಾರಾಮೀಟರ್ಸ್ನ ಮೀಟ್ ಆಗ್ತಾ ಇಲ್ಲ ಅಂತ ಕೂಡ ಮಾಹಿತಿಯನ್ನು ಕೊಟ್ಟಿದ್ದರು. ಹಾಗಾಗಿ ಸೊ ಅದನ್ನು ಬೇರೆ ಕಡೆ ಆ, ಏನು ರೆಸಿಡೆನ್ಷಿಯಲ್ ಏರಿಯಾ ಇದೆಯಲ್ವಾ, ಅದನ್ನು ಬಿಟ್ಟು ಬೇರೆ ಕಡೆ ಅವರ ಸಿಟಿ ಔಟ್ಸ್ಕರ್ಟ್ಸ್ಗೆ ಅದನ್ನು ಶಿಫ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಅವರು ಸಜೆಸ್ಟ್ ಮಾಡಿರ್ತಾರೆ. ಆದರೆ ಅದಾದ ನಂತರ ಬ ಅದಾದ ನಂತರ ಬಂದಂಥ ಸರ್ಕಾರಗಳು ಆ ಒಂದು ವರದಿಯನ್ನು ಅಷ್ಟು ಸೀರಿಯಸ್ ಆಗಿ ತಗೊಳ್ಕೊಳ್ದೇ ಇರೋದು ಕೂಡ ಒಂದು ಕಾರಣ ಆಗಿರ್ಬೋದು. ಅದಾದ ನಂತರ ಏನಾಯಿತು ಅಂತ ಅಂದರೆ, ಅದರ ಪಕ್ಕದಲ್ಲಿದ್ದಂಥ ಸ್ಲಮ್ ಸ್ಲಮ್ಮು ತುಂಬ ವೇಗವಾಗಿ ಬೆಳೆದಿದೆ. ಸ್ಲಮ್ ವೇಗವಾಗಿ ಬೆಳೆದಾದ್ಮೇಲೆ ಅದು ತುಂಬ ಹೈಲಿ ಡೆನ್ಸ್ಡ್ ಏ ಪಾಪ್ಯುಲೇಷನ್ ಇರ್ತಕ್ಕಂಥ ಏರಿಯಾ ಆಗಿ ಬೆಳೆದಾಗ ಅಲ್ಲಿ ಏನಾಗಿದೆ ಅಂತ ಅಂದರೆ, ಅಲ್ಲಿ ನಡೆದಂಥ ಕೆಲವು ವ್ಯಾಪಾರ ವಹಿವಾಟಿನಿಂದಾಗಿ ಅಲ್ಲಿ ಬರ್ಡ್ ಹಕ್ಕಿಗಳು ಹಕ್ಷ್ ಹಕ್ಕಿಗಳ ಹಾರಾಟ ಕೂಡ ತುಂಬ ಜಾಸ್ತಿ ಆಗಿತ್ತು ಅಂತ ಹೇಳ್ಬಿಟ್ಟು ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ಹಕ್ಕಿ ಹಕ್ಕಿಗಳ ಹಾರಾಟ ಎಲ್ಲಿ ಜಾಸ್ತಿ ಆಗುತ್ತೋ ಅಲ್ಲಿ ಫ್ಲೈಟ್ ರನ್ವೇಗೆ ಅಷ್ಟು ಅಷ್ಟೊಂದು ಸಹಕಾರಿ ಆಗೋದಿಲ್ಲ ಅನ್ನೋದು ಕೂಡ ಏವಿಯೇಷನ್ನಲ್ಲಿ ಅದು ಕೂಡ ಒಂದು ಸೇಫ್ಟಿ ಮೆಷರ್ಮೆಂಟು. ಆದರೆ ಅಲ್ಲಿ ಬಂದಂತಹ ಆ, ಕೊಟ್ಟಂಥ ವರದಿನ ಯಾವುದೇ ಸರ್ಕಾರಗಳು ಅಷ್ಟೊಂದು ಆ, ಗಂಭೀರವಾಗಿ ಪರಿಗಣಿಸದೇ ಇರೋದು ಕೂಡ ಒಂದು ಕಾರಣ ಇರ್ಬೋದು. ಇದು ಬರ್ಡಿಂದನೇ ಈ ಆಕ್ಸಿಡೆಂಟ್ ಆಗಿದೆ ಅಂತಕ್ಕಂಥದ್ದು ಅಷ್ಟೊಂದು ಮಾಹಿತಿ ಪರಿಪೂರ್ಣವಾಗಿ ಇನ್ನೂ ಬಂದಿಲ್ಲ. ಆದರೆ ಇದು ಒಂದು ರೀಸನ್ ಆಗಿರ್ಬೋದು ಅನ್ನೋದು ಕೂಡ ಕೆಲವು ಎಕ್ಸ್ ಏವಿಯೇಷನ್ ಎಕ್ಸ್ಪರ್ಟ್ಸು ಮತ್ತು ಇವಾಗ ಏನು ವರದಿ ಕೊಟ್ಟಿದ್ರಲ್ಲ ಅವರು ಕೂಡ ಅದನ್ನು ಒಪ್ಕೊಂಡು ಒಪ್ಕೊಂಡಿದ್ದಾರೆ. ಬಟ್ ಆದರೆ ನಮಗೆ ಇವಾಗ ಸಂ ಪರಿಪೂರ್ಣವಾದಂತಹ ಎಂಕ್ವೈರಿ, ಆ ಎಂಕ್ವೈರಿ ಆ ಬ್ಲಾಕ್ ಬಾಕ್ಸಲ್ಲಿ ಏನಿದೆ, ಲಾಸ್ಟ್ ಮೂಮೆಂಟಲ್ಲಿ ಏನಾಯಿತು, ಅಷ್ಟು ಬೇಗ ವಿತಿನ್ ಎ ತರ್ಟಿ ಸೆಕೆಂಡಲ್ಲಿ ಫೇಲ್ಯೂರ್ ಆಗೋವಷ್ಟು ಒಂದು ಟೆಕ್ನಿಕಲ್ ಪ್ರಾಬ್ಲಮ್ಮು ಏನಿತ್ತು, ಅದಕ್ಕಿಂತ ಮುಂಚೆ ಅಟ್ಲೀಸ್ಟು ಹಾರಾಟ ನಡೆಸೋದಕ್ಕೆ ಅದು ಟೇಕ್ ಆಫ್ ಹಾಕೋಕ್ಕಿಂತ ಮುಂಚೆ ಅದನ್ನು ಚೆಕ್ ಮಾಡೋದಂಥ ಟೆಕ್ನಿಕಲ್ ಕ್ರೂ ಏನಿದೆ ಅಲ್ವಾ, ಅವರು ಅವರಿಗೆ ಅದರ ಮಾಹಿತಿ ಇರಲಿಲ್ವಾ? ಯಾಕೆಂದರೆ ಅಟ್ಲೀಸ್ಟು ಯಾವುದೇ ಫ್ಲೈಟು ಟೇಕ್ ಆಫ್ ಆಗೋಕ್ಕೆ ಅಥವಾ ಯಾವುದೇ ತಾಂತ್ರಿಕ ದೋಷಗಳು, ಟೆಕ್ನಿಕಲ್ ಎರರ್ಸ್ ಏನಾದರೂ ಬಂದರೆ ಅಟ್ಲೀಸ್ಟ್ ಒಂದಷ್ಟು ಟೈಮು ಅಂತ ಇರುತ್ತೆ. ಏನಾದರೂ ಅಟ್ಲೀಸ್ಟು ಪ್ರಯಾಣಿಕರಿಗೆ ಈ ಥರ ಟೆಕ್ನಿಕಲ್ ಆಗಿ ಪ್ರಾಬ್ಲಮ್ ಆಗ್ತಾಯಿದೆ ಅನ್ನೋದಕ್ಕೆ ಮಾಹಿತಿನೂ ಕೊಡೋಕ್ಕಾಗದಿರೋ ವಿತಿನ್ ಒಂದು ತರ್ಟಿ ಸೆಕ್ ಟೇಕ್ ಆಫ್ ಆದ ತರ್ಟಿ ಸೆಕೆಂಡಲ್ಲಿ ಫೇಲ್ಯೂರ್ ಆಗುತ್ತೆ ಅಂತ ಅಂದರೆ, ಇದರಲ್ಲಿ ಬಹುಶಃ ಆ ಒಂದು ಮ್ಯಾನೇಜ್ಮೆಂಟ್, ಏವಿಯೇಷನ್ ಮ್ಯಾನೇಜ್ಮೆಂಟಿನ ಒಂದು ಆ ಒಂದು ಇಗ್ನೋರೆನ್ಸೇ ಇದಕ್ಕೆ ಕಾರಣ ಅಂತ ಆ, ಹೇಳ್ಬೋದು. ಯಾಕೆಂದರೆ ಅಟ್ಲೀಸ್ಟು ಚೆಕಪ್ ಚೆಕಪ್ ಮಾಡೋಕ್ಕಾಗದೇ ಇರೋವಷ್ಟು ಮಾಡಿದ್ರು ಕೂಡ ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಇತ್ತು ಅಂತಂದರೆ ಬಹುಶಃ ಅದನ್ನು ಮುಚ್ಚಿಟ್ಟಿರ್ಬೋದು ಅಷ್ಟೇ.